ಖುಷಿ ಇರಲ್ವಾ?
ಹೇಳಿ sir.
Thank you very much. ಎಪ್ಪತ್ತೆಂಟು ಸಾವಿರ ಇದ್ದಿದ್ದು ಲೀಡ್ ಎರಡು ಸಾವಿರ ಬಂದ್ಬಿಡ್ತು. ಎಲ್ಲೋ ಒಂದು ಕಡೆ ಭಯ ಆಯಿತು. ಸೊ Mulbagal ಜನ ಅಂಡ್ ಬಂಗಾರಪೇಟೆ ಜನ ಯಥೇಚ್ಛವಾಗಿ ಕೇಳಿದ್ರು. ಯಾವ lead for thirty six thousand lead for Mulbagal. ಮೂವತ್ತಾರು ಸಾವಿರ ಕಾಂಗ್ರೆಸ್ಗಿಂತ ಲೀಡ್ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಸೊ ಕಂಗ್ರ್ಯಾಚುಲೇಷನ್, ನನ್ನ ಫ್ರೆಂಡ್ಗೆ thanks ಹೇಳ್ತೀನಿ ನಾನು. ಯಾರು ಮಲ್ಲೇಶ್ ಬಾಬು.
ಕೋಲಾರ ಜನರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಆ, ಕೈ ಹಿಡಿದಿದ್ದೀರಿ, ನಿಮ್ಮ ಋಣ ತೀರ್ಸ್ಕೊಂತೀವಿ. ನಿಮ್ಮ ನಂಬಿಕೆನ ಯಾವತ್ತೂ ನಾವು ಹೋಗ್ಲಾಡ್ಸಲ್ಲ. ಇವತ್ತು ನಮಗೊಂದು ದೊಡ್ಡ ಬಲ ಬಂದಿದೆ. ಎರಡು ಎಮ್ ಎಲ್ ಎ ಜೊತೆಗೆ ಒಂದು ಎಂ ಪಿ ಬಂದಿದ್ದಾರೆ. ನಿಮ್ಮ ಋಣ ತೀರ್ಸ್ಕೊಳ್ಳೋಕೆ ಸಕಲ ನನ್ನ ಪ್ರಯತ್ನವನ್ನು ಮಾಡ್ತೀವಿ. ಯಾವತ್ತೂ ನಿಮ್ಮ ನಂಬಿಕೆನ ನಾವು ಹುಸಿ ಮಾಡೋದಿಲ್ಲ.
ಕುಮಾರಸ್ವಾಮಿ ಅವರು ಹೆಚ್ಚು ಮತಗಳ ಅಂತರದಿಂದ.
ಸೊ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮತಗಳಾಗಿ ಕುಮಾರಸ್ವಾಮಿ ಅವರಿಗೆ ಗೆದ್ದಿದೆ. ಅದು ನನಗೆ ಮೊದಲೇ ಗೊತ್ತಿತ್ತು. ಅದಕ್ಕಿಂತ ಗುರಿ ಯಾಕಂದ್ರೆ ಒಂದು ಲಕ್ಷ ಅರವತ್ತೈದು ಸಾವಿರ ಓಟಿಂದ ಡಾಕ್ಟರ್ ಮಂಜುನಾಥ್ ಗೆದ್ದವ್ರೆ. ಅಂದ್ರೆ ನಿಮ್ಗೆ ಗೊತ್ತಾಯ್ತು, ರಾಮಣ ರಾವಣಿಂದ ರಾಮ ಗೆದ್ದ ಅಂತ ಒಂದು ಇದರಿಂದ ಗೊತ್ತಾಯ್ತು. ಸೊ ಬೋತ್ are ಎಲ್ಲ ಕ್ಯಾಂಡಿಡೇಟ್ಸ್ಗೂ ಕಂಗ್ರಾಟ್ಸ್.
ಸರ್, ಹಾಸನ ಸೋತಿದೆ ಜೆ ಡಿ ಎಸ್ ನಲವತ್ತೆರಡು ಸಾವಿರ ಮತಗಳ ಅಂತ.
ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ಎಪ್ಪತ್ತೆಂಟು ಸಾವಿರ ಇದ್ದಿದ್ದು ಲೀಡ್ ಎರಡು ಸಾವಿರ ಬಂದ್ಬಿಡ್ತು. ಎಲ್ಲೋ ಒಂದ್ ಕಡೆ ಭಯ ಆಯ್ತು. ಸೊ Mulbagal ಜನ ಅಂಡ್ ಬಂಗಾರಪೇಟೆ ಜನ ಯಥೇಚ್ಛವಾಗಿ ಕೇಳಿದ್ರು. ಯಾವ lead for thirty six thousand lead for Mulbagal. ಮೂವತ್ತಾರು ಸಾವಿರ ಕಾಂಗ್ರೆಸ್ಗಿಂತ ಲೀಡ್ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಸೊ ಕಂಗ್ರ್ಯಾಚುಲೇಷನ್, ನನ್ನ ಫ್ರೆಂಡ್ಗೆ thanks ಹೇಳ್ತೀನಿ ನಾನು. ಯಾರು ಮಲ್ಲೇಶ್ ಬಾಬು.
ಕೋಲಾರ ಜನರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಆ, ಕೈ ಹಿಡಿದಿದ್ದೀರಿ, ನಿಮ್ಮ ಋಣ ತೀರ್ಸ್ಕೊಂತೀವಿ. ನಿಮ್ಮ ನಂಬಿಕೆನ ಯಾವತ್ತೂ ನಾವು ಹೋಗ್ಲಾಡ್ಸಲ್ಲ. ಇವತ್ತು ನಮಗೊಂದು ದೊಡ್ಡ ಬಲ ಬಂದಿದೆ. ಎರಡು ಎಮ್ ಎಲ್ ಎ ಜೊತೆಗೆ ಒಂದು ಎಂ ಪಿ ಬಂದಿದ್ದಾರೆ. ನಿಮ್ಮ ಋಣ ತೀರ್ಸ್ಕೊಳ್ಳೋಕೆ ಸಕಲ ನನ್ನ ಪ್ರಯತ್ನವನ್ನು ಮಾಡ್ತೀವಿ. ಯಾವತ್ತೂ ನಿಮ್ಮ ನಂಬಿಕೆನ ನಾವು ಹುಸಿ ಮಾಡೋದಿಲ್ಲ.
ಕುಮಾರಸ್ವಾಮಿ ಅವರು ಹೆಚ್ಚು ಮತಗಳ ಅಂತರದಿಂದ.
ಸೊ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮತಗಳಾಗಿ ಕುಮಾರಸ್ವಾಮಿ ಅವರಿಗೆ ಗೆದ್ದಿದೆ. ಅದು ನನಗೆ ಮೊದಲೇ ಗೊತ್ತಿತ್ತು. ಅದಕ್ಕಿಂತ ಗುರಿ ಯಾಕಂದ್ರೆ ಒಂದು ಲಕ್ಷ ಅರವತ್ತೈದು ಸಾವಿರ ಓಟಿಂದ ಡಾಕ್ಟರ್ ಮಂಜುನಾಥ್ ಗೆದ್ದವ್ರೆ. ಅಂದ್ರೆ ನಿಮ್ಗೆ ಗೊತ್ತಾಯ್ತು, ರಾಮಣ ರಾವಣಿಂದ ರಾಮ ಗೆದ್ದ ಅಂತ ಒಂದು ಇದರಿಂದ ಗೊತ್ತಾಯ್ತು. ಸೊ ಬೋತ್ are ಎಲ್ಲ ಕ್ಯಾಂಡಿಡೇಟ್ಸ್ಗೂ ಕಂಗ್ರಾಟ್ಸ್.
ಸರ್, ಹಾಸನ ಸೋತಿದೆ ಜೆ ಡಿ ಎಸ್ ನಲವತ್ತೆರಡು ಸಾವಿರ ಮತಗಳ ಅಂತ.
ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ.